ಹಾಯ್, ನಮಸ್ತೆ ಎಲ್ರಿಗೂ. Welcome to my YouTube channel. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಮೊದಲಿಗೆ ಬಂದ್ಬಿಟ್ಟು ಭಾಗ್ಯ ಮತ್ತು ಆದಿಯವರಿಬ್ಬರು ಕೂಡ ಕಂಪ್ಲೇಂಟ್ ಕೊಡೋಕ್ಕಂತ ಬಂದಿರ್ತಾರೆ. ಆಗ ತಾಂಡವ್ ಅವರು ಆದಿಗೆ ಕಾಲ್ ಮಾಡ್ತಾ ಇರ್ತಾರೆ. ಅದಕ್ಕೆ ಆದಿಯವ್ರು ಹೇಳ್ತಾರೆ, ಭಾಗ್ಯ ನೀವು ಕಂಪ್ಲೇಂಟ್ ಬರೀತಾ ಇರಿ, ಅಷ್ಟರಲ್ಲಿ ನನಗೊಂದು ಕಾಲ್ ಬರ್ತಾಯಿದೆ, ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಬ್ರೋ ನೀವು ಎಲ್ಲಿದ್ದೀರಾ, ಯಾಕೆ ಆವಾಗಲೇ ನೀವು ತುಂಬ ಅರ್ಜೆಂಟಾಗಿ ಹೋದ್ರಲ್ಲ, ಸೊ ಅದಕ್ಕೋಸ್ಕರ ಕಾಲ್ ಮಾಡ್ತಾ ಇದ್ದೀನಿ, ಏನಾಯಿತು ಬ್ರೋ, ಯಾಕೆ ಏನಾಯಿತು ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ಬಂದುಬಿಟ್ಟು ಆದಿಯವ್ರು ಹೇಳ್ತಾರೆ, ಏನಿಲ್ಲ ಬ್ರೋ, ಈ ಥರ ಬಂದು ಕಂಪ್ಲೇಂಟ್ ಕೊಡೋಕ್ಕೋಸ್ಕರ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಕಂಪ್ಲೇಂಟ್ ಕೊಡೋದಕ್ಕೆ ಯಾಕೆ ಬ್ರೋ, ಏನಾಯಿತು ಅಂತ ಕೇಳ್ತಾರೆ. ಏನಿಲ್ಲ ಬ್ರೋ, ಒಂದು ಚಿಕ್ಕ ಸಮಸ್ಯೆ ಅಷ್ಟೇ ಅಂತ ಹೇಳ್ತಾರೆ. ಅದಕ್ಕೆ ತಾಂಡವ್ ಅವರು, ಸರಿ ಬ್ರದರ್ ನೀವು ಎಲ್ಲಿದ್ದೀರಾ ಹೇಳಿ, ನಾನು ಬಂದ್ಬಿಟ್ಟು ಅಲ್ಲಿಗೆ ಬರ್ತೀನಿ ಅಂತ ಹೇಳ್ತಾರೆ. ಇಲ್ಲ ನಾನು ಸ್ಟೇಷನ್ ಹತ್ರನೇ ಇದ್ದೀನಿ ಅಂತಾರೆ. ಪರವಾಗಿಲ್ಲ, ನೀವು ಯಾವ ಸ್ಟೇಷನ್ ಹತ್ರ ಇದ್ದೀರಿ ಹೇಳಿ ಅಂತ ಕೇಳ್ತಾರೆ. ಸಿಟಿ ಪೊಲೀಸ್ ಸ್ಟೇಷನ್ ಹತ್ರ ಇದ್ದೀನಿ ಅಂತ ಹೇಳ್ತಾರೆ. ಆಗ ತಾಂಡವ್ ಅವರು, ಸರಿ ಬ್ರೋ, ಒಂದು 10 ನಿಮಿಷ ಅಷ್ಟೇ, ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಲೈನ್ ಕಟ್ ಮಾಡ್ತಾರೆ. ಆಗ ಬಂದು ಆದಿಯವ್ರಿಗೆ ಕಿಶನ್ ಅವ್ರು ಕಾಲ್ ಮಾಡ್ತಾರೆ. ಕಿಶನ್ ಅವ್ರು ಕಾಲ್ ಮಾಡಿಬಿಟ್ಟು, ಅಣ್ಣ ಹೇಗಿದ್ಯಾ, ಊಟ ಆಯಿತಾ, ಎಲ್ಲಿದ್ಯಾ ಏನು ಅಂತ ವಿಚಾರಿಸ್ಕೊತಾ ಇರ್ತಾನೆ. ಅದಕ್ಕೆ ಆದಿಯವರು, ಏನು ಇವತ್ತು ಇಷ್ಟೊಂದು ವಿಚಾರಿಸ್ಕೊತಾ ಇದೆಯಾ ಅಂತ ಕೇಳ್ತಾರೆ. ಅದಕ್ಕೆ ಯಾಕಣ್ಣ ನಾನು ನಿನ್ನ ಬಗ್ಗೆ ವಿಚಾರಿಸ್ಕೋಬಾರ್ದಾ, ಕಾಳಜಿ ತೊಗೋಬಾರ್ದಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಆದಿಯವ್ರಿಗೆ ಬಂದುಬಿಟ್ಟು ಭಾಗ್ಯ ಹೇಳಿರೋದು ನೆನಪಾಗ್ತಾ ಇರುತ್ತೆ. ಓ, ಕಿಶನ್ ಬಂದು ಹನಿಮೂನ್ಗೆ ಹೋಗೋದಕ್ಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದ ಅಲ್ವಾ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ. ಆಗ ಆದಿಯವರು, ಕಿಶನ್ ನೀನೇನು ಯೋಚನೆ ಮಾಡಬೇಡ, ನಾನು ಇವತ್ತು ಮನೆಗೆ ಬರ್ತಾ ಇದ್ದೀನಿ, ನೀನು ಹನಿಮೂನ್ಗೆ ಹೋಗೋಕ್ಕೋಸ್ಕರ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಅಲ್ವಾ, ಸೊ ನೀನು ಬಂದುಬಿಟ್ಟು ಅದಕ್ಕೇನಿದೆ ತಯಾರಿ ಮಾಡ್ಕೊ ಅಂತ ಹೇಳ್ತಾನೆ. ಅದಕ್ಕೆ ಕಿಶನ್ಗೆ ಬಂದು ತುಂಬ ಖುಷಿ ಆಗುತ್ತೆ. ಕಿಶನ್ ಆ ವಿಚಾರನ ಬಂದುಬಿಟ್ಟು ಪೂಜಾ ಹತ್ರ ಹೇಳ್ತಾನೆ. ಆದರೆ ಪೂಜಾಗೆ ಬಂದು ಅದು ಶಾಕ್ ಆಗುತ್ತೆ. ಯಾಕೆ ಅಂತಂದರೆ ನಾವು ಹನಿಮೂನ್ಗೆ ಹೋಗೋ ವಿಚಾರ ಬಂದು ಅಕ್ಕನಿಗೆ ಬಿಟ್ಟರೆ ಬೇರೆ ಯಾರಿಗೂ ನಾವು ಹೇಳಿರ್ಲಿಲ್ವಲ್ಲ, ಇದು ಭಾವಂಗೆ ಹೇಗೆ ಗೊತ್ತಾಯಿತು, ಕಿಶನ್ ನೋಡಿದ್ರೆ ಭಾವ ಹತ್ರ ಮಾತೇ ಆಡಿಲ್ಲ ಅಂತ ಹೇಳ್ತಾ ಇದ್ದಾನಲ್ಲ, ಮತ್ತು ಇದು ಹೇಗೆ ಭಾವಂಗೆ ಗೊತ್ತಾಯಿತು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಭಾಗ್ಯ ಅವರು ಕಂಪ್ಲೇಂಟ್ ಬರ್ಕೊಟ್ಬಿಟ್ಟು ಹೊರಗಡೆ ಬರ್ತಾರೆ. ಅಷ್ಟರಲ್ಲಿ ತಾಂಡವ್ ಕೂಡ ಅಲ್ಲಿಗೆ ಬರ್ತಾನೆ. ಆಗ ಆದಿ ಅವರು ಅಮೌಂಟ್ ಮಿಸ್ ಆಗಿರೋ ವಿಚಾರನ ಬಂದ್ಬಿಟ್ಟು ತಾಂಡವ್ಗೆ ಹೇಳ್ತಾರೆ. ಅದಕ್ಕೆ ತಾಂಡವ್ ಅವ್ರು ಕೋಪ ಮಾಡ್ಕೊಂಡ್ಬಿಟ್ಟು, ಇದಕ್ಕೆ ಬ್ರೋ ನಾನು ಹೇಳಿದ್ದು ನಿಮಗೆ, ಇವ್ರಿಗೆಲ್ಲ ಅಮೌಂಟೆಲ್ಲ ಏನು ಕೊಡಬೇಕಿತ್ತು, ಯಾವುದೋ ಒಂದು ಅಂಗಡಿಯಿಂದ ಒಂದು ಸ್ವೀಟ್ ಬಾಕ್ಸ್ ತೊಗೊಂಬಂದು ಕೊಟ್ಟಿದ್ರೆ ಸಾಕಾಗ್ತಿತ್ತು ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊತಾ ಇರ್ತಾನೆ. ಅಷ್ಟು ಅಮೌಂಟ್ ಮನೇಲಿ ಇಟ್ಕೊಂಡು ಹೆಂಗೆ ಇವ್ರು ಇಷ್ಟೊಂದು ಕೇರ್ಲೆಸ್ ಆಗಿರ್ತಾರೆ ಅಂತ ಹೇಳ್ಬಿಟ್ಟು ಬೈತಾ ಕೋಪ ಮಾಡ್ಕೊತಾ ಇರ್ತಾರೆ. ಅದಕ್ಕೆ ಬಂದ್ಬಿಟ್ಟು ಆದಿಯವರು, ಬ್ರೋ ಈಗ ಮಾತಾಡಿ ಏನೂ ಪ್ರಯೋಜನ ಇಲ್ಲ, ಕೋಪ ಮಾಡ್ಕೊಂಬಿಟ್ಟು ಕೋಪ ಮಾಡ್ಕೊಂಡ್ರೆ ಏನು ಯೂಸ್ ಇದೆ ಇದರಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇನ್ಸ್ಪೆಕ್ಟ್ರು ಬರ್ತೀನಿ ಅಂತ ಹೇಳಿದರೆ ಬಂದು ಚೆಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಆ ಟೈಮಿಗೆ ಇನ್ಸ್ಪೆಕ್ಟ್ರ್ ಕೂಡ ಹೊರಗಡೆ ಬಂದ್ಬಿಟ್ಟು ಆದಿಯವರೇ ಬನ್ನಿ ಹೋಗೋಣ ಅಂತ ಕರೀತಾರೆ. ಅದಕ್ಕೆ ಆದಿಯವರು, ಇಲ್ಲ ಸರ್ ನಾವು ಬಂದು ತಾಂಡವ್ ಕಾರಲ್ಲಿ ಬರ್ತೀವಿ, ನೀವು ಬಂದುಬಿಟ್ಟು ನಿಮ್ಮ ಗಾಡೀಲಿ ಬನ್ನಿ ಅಂತ ಹೇಳ್ತಾರೆ. ಈ ಕಡೆ ಕನ್ನಿಕಾ ಅವರು ಆದಿನ ಫಾಲೋಅಪ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಒಬ್ಬ ಇನ್ಫಾರ್ಮರ್ನ ಅಪಾಯಿಂಟ್ ಮಾಡಿರ್ತಾರೆ. ಅವ್ರು ಕನ್ನಿಕಾಗೆ ಕಾಲ್ ಮಾಡಿಬಿಟ್ಟು ತಾಂಡವ್ ಮತ್ತು ಆದಿ ಸರ್ ಮತ್ತು ಅವ್ರ ಜೊತೆಲಿ ಒಬ್ರು ಹೆಂಗ್ಸಿದ್ದಾರೆ ಮೇಡಮ್, ಅವರೆಲ್ಲನೂ ಪೊಲೀಸ್ ಸ್ಟೇಷನ್ ಹತ್ರ ಇದ್ದರೆ ಏನೋ ಕಂಪ್ಲೇಂಟ್ ಕೊಡೋಕೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಇನ್ಫಾರ್ಮೇಷನ್ ಹೇಳ್ತಾ ಇರ್ತಾರೆ. ಅದಕ್ಕೆ ಕನಿಕಾ ಅವ್ರು ಕೇಳ್ತಾರೆ, ಏನು ಕನ್ಫರ್ಮ್, ಏನು ಕಂಪ್ಲೇಂಟು, ಏನು ಅಂತ ವಿಚಾರ ಎಲ್ಲ ತಿಳ್ಕೊಂಡು ಅಂತ ಕೇಳ್ತಾರೆ. ಮೇಡಮ್ ಮೇ ಬಿ ನಾನು ಪೊಲೀಸ್ ಆಗಿದ್ದೆ ಅಂತಂದರೆ ನಿಮಗೆ ವಿಚಾರ ನನಗೆ ಗೊತ್ತಾಗ್ತಿತ್ತು ಅಂತ ಅನ್ಸುತ್ತೆ, ಯಾಕಂದರೆ ಕಂಪ್ಲೇಂಟ್ ನನ್ನ ಹತ್ರ ಬಂದು ಕೊಡ್ತಾ ಇದ್ರಲ್ವಾ, ಸೊ ಆವಾಗ ಎಲ್ಲ ವಿಚಾರ ನನಗೆ ಗೊತ್ತಾಗ್ತಿತ್ತು ಮೇಡಮ್, ಬಟ್ ನಾನು ನಿಮ್ಮ ಫ್ಯಾಕ್ಟ್ರಿಲಿ ಕೆಲಸ ಮಾಡೋ ವರ್ಕರ್ ಅಲ್ವಾ, ನನಗೆಲ್ಲೂ ಗೊತ್ತಿಲ್ಲ ಅಂತ ಅಂತಾನೆ. ಅದಕ್ಕೆ ಕನಿಕಾ ಅವ್ರು ಬೈತಾರೆ, ಇದಕ್ಕಂತಲೇ ನಿನ್ನ ನಾನು ಅಪಾಯಿಂಟ್ ಮಾಡಿರೋದು, ಪ್ರತಿಯೊಂದು ವಿಚಾರ ಕೂಡ ತಿಳ್ಕೊಂಡು ನೀನು ನನಗೆ ಇನ್ಫಾರ್ಮ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಈ ಕಡೆ ಪೊಲೀಸ್ ಮತ್ತು ಆದಿ, ಭಾಗ್ಯ ಮತ್ತು ತಾಂಡವ ಅವರೆಲ್ಲರೂ ಭಾಗ್ಯ ಮನೆಗೆ ಬಂದಿರ್ತಾರೆ.
ಆಗ ಇನ್ಫಾರ್ಮರ್ ಬಂದು ಕನ್ನಿಕಾ ಕಾಲ್ ಮಾಡಿಬಿಟ್ಟು, ಮೇಡಮ್ ಅವತ್ತು ನಾವು ಅಮೌಂಟ್ ಕದಿಯೋದಕ್ಕಂತ ಒಂದು ಮನೆ ಹತ್ರ ಬಂದಿದ್ವಲ್ವ, ಸೊ ಅಲ್ಲಿಗೆ ಆದಿ ಸರ್ ಮತ್ತು ಆ ಹೆಂಗಸು ಮತ್ತು ತಾಂಡವ್ ಅವರು ಎಲ್ಲರೂ ಬಂದಿದ್ದಾರೆ ಮೇಡಮ್, ಅವ್ರ ಜೊತೆಲಿ ಪೊಲೀಸ್ನವ್ರು ಕೂಡ ಅಲ್ಲಿಗೆ ಬಂದು ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಬಂದು ಕನ್ನಿಕಾಗೆ ಶಾಕ್ ಆಗುತ್ತೆ. ಓ, ಅವತ್ತು ನೀವು ಬಂದು ಅಮೌಂಟ್ ಕದ್ರಿ ಅಲ್ವಾ, ಆ ಅಮೌಂಟ್ ಬಂದು ಆ ಮನೆಗೆ ಸಂಬಂಧಪಟ್ಟಿರೋದೇ ಅಲ್ವಾ, ಸೊ ಅದಕ್ಕೋಸ್ಕರ ಅವರು ಅಮೌಂಟ್ ಕಾಣೆಯಾಗಿದೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಅಂತ ಹೇಳ್ತಾರೆ. ಆಗ ಅವನಿಗೆ ಬಂದು ತುಂಬ ಟೆನ್ಷನ್ ಆಗುತ್ತೆ. ಅಲ್ಲಿಗೆ ಬಂದು ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ ಫ್ರೆಂಡ್ಸ್.